ಹೊಟ್ಟೆ ಕಿಚ್ಚಿಗೆ ಮದ್ದಿಲ್ಲ ಅನ್ನೋದು ಸಾಬೀತಾಯ್ತು. ಬರೋಬ್ಬರಿ ಎರಡು ಎಕರೆ ಕಾಫಿ ತೋಟ ಬಲಿಯಾಯಿತು. ರೈತರೊಬ್ಬರ ಏಳ್ನೂರ ಐವತ್ತಕ್ಕೂ ಹೆಚ್ಚು ಕಾಫಿ ಗಿಡಗಳು ಸರ್ವನಾಶ. ರಾತ್ರೋರಾತ್ರಿ ಕಾಫಿ ಗಿಡಗಳನ್ನ ಕಡಿದಿರುವ ದುಷ್ಕರ್ಮಿಗಳು. ಹಿರೇಗದ್ದೆ ಸಮೀಪದ ತುಪ್ಪೂರುವಿನಲ್ಲಿ ಘಟನೆ. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಗ್ರಾಮ ಅಜಿತ್ ಅನ್ನೋರಿಗೆ ಸೇರಿದ ಕಾಫಿ ತೋಟ. ಮಕ್ಕಳಂತೆ ಸಾಕಿರುವ ಕಾಫಿ ಗಿಡಗಳನ್ನ ಕಡಿದು ದ್ವೇಷ. ತೋಟವನ್ನ ಕಳೆದುಕೊಂಡು ಆತಂಕಕ್ಕೀಡಾಗಿರುವ ಕುಟುಂಬ. ಬಾಳೆಹೊನ್ನೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಹೊಟ್ಟೆ ಕಿಚ್ಚಿಗೆ ಮದ್ದಿಲ್ಲ ಅನ್ನೋ ಮಾತು ಇಲ್ಲಿ ಸತ್ಯ ಆಗಿದೆ. ಹೊಟ್ಟೆ ಕಿಚ್ಚಿಗಾಗಿ ಬರೋಬ್ಬರಿ ಎರಡು ಎಕರೆ ಕಾಫಿ ತೋಟವನ್ನ ದುಷ್ಕರ್ಮಿಗಳು ಸರ್ವನಾಶ ಮಾಡಿದ್ದಾರೆ. ರೈತರೊಬ್ಬರ ಏಳ್ನೂರ ಐವತ್ತಕ್ಕೂ ಹೆಚ್ಚು ಕಾಫಿ ಗಿಡಗಳನ್ನ ಸರ್ವನಾಶ ಮಾಡಿದ್ದಾರೆ ಪಾಪಿಗಳು. ರಾತ್ರೋರಾತ್ರಿ ಕಾಫಿ ಗಿಡಗಳನ್ನ ಕಡಿದು ಹಾಕಿದ್ದಾರೆ. ಹಿರೇಗದ್ದೆ ಸಮೀಪದ ತುಪ್ಪೂರಿನಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಗ್ರಾಮ ಅಜಿತ್ ಅನ್ನೋರಿಗೆ ಸೇರಿದಂತಹ ಕಾಫಿ ತೋಟದಲ್ಲಿ ಈ ರೀತಿಯಾದಂತಹ ದುಷ್ಕೃತ್ಯವನ್ನ ಎಸಗಿದ್ದಾರೆ ಪಾಪಿಗಳು. ಅಜಿತ್ ಅವರು ಸಾಕಿದ್ದ ಏಳ್ನೂರ ಐವತ್ತಕ್ಕೂ ಹೆಚ್ಚು ಕಾಫಿ ಗಿಡಗಳನ್ನ ಪಾಪಿಗಳು ಕಡಿದು ತಮ್ಮ ದ್ವೇಷ ಸಾಧಿಸಿದ್ದಾರೆ. ತೋಟವನ್ನ ಕಳ್ಕೊಂಡು ಇದೀಗ ಇಡೀ ಕುಟುಂಬ ಕಂಗಾಲಾಗಿದೆ, ದಿಕ್ಕು ತೋಚದಾಗಿದೆ. ಯಾರದೋ ಮೇಲಿನ ಕೋಪಕ್ಕೆ ಗಿಡಗಳನ್ನ ಇಲ್ಲಿ ಬಲಿ ಮಾಡಿದ್ದಾರೆ. ಬಾಳೆಹೊನ್ನೂರು ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ.
ಕೊಪ್ಪ ತಾಲೂಕು ಹಿರೇಗದ್ದೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತುಪ್ಪೂರು ಶಂಕರೇಗೌಡರಿಗೆ ಸೇರ್ತಕ್ಕಂಥ ತೋಟದಲ್ಲಿ ನಿನ್ನೆ ರಾತ್ರಿ ಯಾರೋ ದುಷ್ಕರ್ಮಿಗಳು ಸುಮಾರು ಏಳು ಆರುನೂರು ಏಳ್ನೂರು ಎಂಟುನೂರು ಗಿಡದ ಹತ್ತತ್ರ ಒಳ್ಳೆ ಫಸಲು ಬರುವಂಥ ಇಪ್ಪತ್ತೈದು ಮೂವತ್ತು ವರ್ಷದ ಗಿಡಗಳನ್ನು ಕಡಿದು ಧ್ವಂಸ ಮಾಡಿದ್ದಾರೆ. ಇದು ಯಾವ ರೀತಿ ಉದ್ದೇಶ ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಮನುಷ್ಯತ್ವ ಇರುವಂಥವ್ರು ಯಾರು ಈ ರೀತಿ ಫಸಲು ಬರುವಂಥ ಗಿಡಗಳನ್ನ ಕಡಿಯೋದು ನಾವು ಮಲೆನಾಡು ಭಾಗದಲ್ಲಿ ಕಂಡಿಲ್ಲ. ಇಂಥ ಒಂದು ದುಷ್ಕೃತ್ಯಕ್ಕೆ ಎಲ್ಲ ರೈತರು ಇದನ್ನು ಖಂಡಿಸಬೇಕು. ಹಾಗೆ ಆ ಕಡದಂಥ ಏನು ಕುಕೃತ್ಯ ಮಾಡಿದಂಥ ಕ್ರಿಮಿಗಳಿಗೆ ಸರಿಯಾದ ಕಾನೂನು ಕ್ರಮ ಕೈಗೊಂಡು ಅವರಿಗೆ ಸರಿಯಾದ ಶಿಕ್ಷೆ ಆಗಬೇಕು. ನೋಡಿ, ಸುಮಾರು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷದ ಗಿಡಗಳಿರ್ಬೋದು. ಅದು ಅಷ್ಟು ಬೆಳೆಸ್ಬೇಕಾದ್ರೆ ಆ ರೈತರು ಎಷ್ಟು ಕಷ್ಟಪಟ್ಟಿರ್ಬೋದು. ಉದ್ದೇಶಪೂರ್ವಕವಾಗಿ ಕಡ್ದಂತಿದೆ. ಆದರೆ ಇದನ್ನು ಖಂಡಿಸಬೇಕಾಗ್ತದೆ.
ಏನು ಇದೊಂದು ಅಮಾನವೀಯ ಕೃತ್ಯವನ್ನು ನಡೆಸಿದ್ದಾರೆ. ಇಲ್ಲಿ ಸುಮಾರು ಎರಡು ಎಕರೆದಷ್ಟು ತೋಟವನ್ನು ಕಡಿದಾಕಿದ್ದಾರೆ. ರೋಬಸ್ಟ ಮತ್ತು ಅರೇಬಿಕಾ ಮತ್ತು ಮೆಣಸನ್ನು ಕಡಿದಾಕಿದ್ದಾರೆ. ಇದೊಂದು ಅಮಾನವೀಯ ಕೃತ್ಯ. ಈ ಒಂದು ಕೃತ್ಯವನ್ನು ನಾವು ಸಾರ್ವಜನಿಕರು, ರೈತರು ಎಲ್ಲ ಖಂಡಿಸ್ತೇವೆ. ಯಾಕಂದರೆ ಇದರಲ್ಲಿ ಪಕ್ಷಾತೀತವಾಗಿ ಇಂತಹ ಕೃತ್ಯವನ್ನು ಎಲ್ಲರೂ ಸೇರಿ ಖಂಡಿಸಬೇಕಾಗಿದೆ. ಠಾಣಾ ಅಧಿಕಾರಿಗಳು ಮತ್ತು ಎಸ್ ಪಿ ಅವರ ಹತ್ರ ರಿಕ್ವೆಸ್ಟ್ ಮಾಡೋದೇನು ಅಂತ ಹೇಳಿದರೆ, ನಾನು ಕಾಫಿ ಬೋರ್ಡ್ನ ಒಬ್ಬ ಡೈರೆಕ್ಟರಾಗಿ ಈ ಒಂದು ಕೃತ್ಯವನ್ನು ಸೂಕ್ತ ತನಿಖೆ ಮಾಡಬೇಕು. ಯಾಕಂದರೆ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಿಸ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
Most who fall short in NEET miss by two things: not enough practice, not enough clarity.
But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.